ನಿರಂತರ ನೈಜ ಸುದ್ದಿಗಾಗಿ janaparavaani ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಇರುತ್ತಿರುವ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ
ನಿಮ್ ಕರ್ತವ್ಯ ಏನು?
PUC ಆರ್ಟ್ಸ್ಗೆ ಎಷ್ಟಿರುತ್ತೆ?
ಕರ್ತವ್ಯ ಏನು? ಕರ್ತವ್ಯ ಏನ್ ಸರ್?
ಕರ್ತವ್ಯ ಏನ್ರಿ? ನಾವು ಮಾಡ್ತಾ ಇಲ್ವಾ ಕರ್ತವ್ಯ?
ಇದೇನ ಸರ್ ನಿಮ್ಮ ಹತ್ರ?
ಅಲ್ಲ ಸರ್, ಆರ್ಟ್ಸಿಗೆ ಎಷ್ಟಿರುತ್ತೆ, PUCಗೆ ಎಷ್ಟಿರುತ್ತೆ,
ಇದೇನ ಸರ್ ನಿಮ್ಮ ಹತ್ರ?
ಅಲ್ಲ ರೀ, ನಾನು ಹೇಳ್ತಾ ಇದ್ದೀನಿ.
ಸೈನ್ಸ್ಗೆ ಎಷ್ಟಿರುತ್ತೆ ಅಂತ ಗೊತ್ತಿರುತ್ತಲ್ಲ ಸರ್. ಆರ್ಟ್ಸಿಗೆ ಎಷ್ಟಿರುತ್ತೆ, PUCಗೆ ಎಷ್ಟಿರುತ್ತೆ, ಕಾಮರ್ಸ್ಗೆ ಎಷ್ಟಿರುತ್ತೆ ಸರ್?
ಹೌದ್ರಿ, ಈಗ ನೋಡಿ, ಆರ್ಟ್ಸಿಗೆ ಎಷ್ಟು, ಕಾಮರ್ಸ್ ಎಷ್ಟು, ಅದು ತಗೊಂಬರ್ರಿ, ತಗೊಂಬರ್ರಿ ಫೀಸ್ ಸ್ಟ್ರಕ್ಚರ್.
ಒಂದ್ ಫಿಗರ್ ಕೇಳ ಎಷ್ಟಿರುತ್ತೆ ಅಷ್ಟೇ, ಅದು ಗೊತ್ತಿರುತ್ತಲ್ಲ
ನೋಡಿ, ನಾವು ಎರಡೇ ದಿವಸ ಆಗಿರೋದು, ಅದನ್ನೇ ನಾವು ಕುತ್ಕೊಂಡು ಎಲ್ಲ ಕಮಿಟಿ ಮಾಡಿದ್ದೀವಿ,
ಅಲ್ಲ ಸರ್. ಅಡ್ಮಿಷನ್ ಆಗಿಂತ ಮುಂಚೆನೇ ನೀವು ಲಿಸ್ಟ್ ರೆಡಿ ಮಾಡಿರ್ತೀರಾ ಯಾವ ಎಷ್ಟು.
ಅದನ್ನೇ ಮಾಡಿ ಕೊಟ್ಟಿದ್ದೀವಿ.
ಅದನ್ನೇ ಫಸ್ಟ್ ಇಯರ್ಗೆ ಎಷ್ಟು ಫೀಸ್ ಕಲೆಕ್ಟ್ ಮಾಡ್ಕೊಂತೀವಿ ಹೇಳಿದಾರೆ ಹೇಳಿ ಸರ್.
ಯಾರು ನಾವು ಎಷ್ಟು ಫೀಸ್ ಕಲೆಕ್ಟ್ ಮಾಡ್ಕೊಳ್ತೀವಿ ಅಂತ ಹೇಳಿದ್ವಿ.
NES ಅಲ್ಲಿ ನೀವು ಹೇಳಿದ್ರಲ್ಲ, ನಾವು ಹೇಳಿದೀವಿ ಅಂತ ಹೇಳಿದ್ರಲ್ಲ, ನೀವು ಎಷ್ಟು ಹೇಳಿದ್ದೀರಾ, ಎಷ್ಟು ಗೈಡ್ಲೈನ್ಸ್ ಕೊಟ್ಟಿದ್ದೀರಾ, ಎಷ್ಟು ಕಲೆಕ್ಟ್ ಮಾಡ್ಕೊಬೇಕಂತ ಗೈಡ್ಲೈನ್ಸ್ ಕೊಟ್ಟಿದ್ದೀರಾ ಸರ್?
ಗೈಡ್ಲೈನ್ಸ್ ನಮ್ಮ ಗೈಡ್ಲೈನ್ಸ್. ಸೊ ನೋಡಿ, ಅವರು ಈಗ ಇನ್ನು ಟೋಟಲ್ ಸ್ಟೂಡೆಂಟ್ಸ್ ನಾ ಕೊಡಲ್ರಿ, ಇಲಾಖೆ ಕೊಡುತ್ತೆ, ನಾ ಕೊಡಲ್ಲ.
ನೀವು ಎಷ್ಟು ಅಂತ ಹೇಳಿ ಕೊಟ್ಟಿದ್ದೀರಾ ಗೈಡ್ಲೈನ್ಸ್ ಅದು ಹೇಳಿ. ಇಲಾಖೆಯಲ್ಲಿ ಎಷ್ಟು ಕೊಟ್ಟಿದ್ದೀರಾ ಹೇಳಿ,
ಇಲಾಖೆ ಕೊಟ್ಟರಲ್ಲ, ಅವ್ರ ಹತ್ರ ಇದೆ, ಪ್ರತಿಯೊಬ್ಬರ ಹತ್ರ ಇದೆ ಗೈಡ್ಲೈನ್ಸ್.
ನಿಮ್ಮ ಹತ್ರ ಇರೋದು ಹೇಳಿ ಸರ್.
ನನ್ನ ಹತ್ರ ಒಂದು ಕಾಲೇಜ್ ಇಷ್ಟು ಫಿಕ್ಸ್ ಅಂತ ನಾವು ಮಾಡಲ್ಲ.
ಇಲಾಖೆಯಲ್ಲಿ ಕೊಟ್ಟಿರ್ತಕ್ಕಂಥ ಲಿಸ್ಟ್ ಹೇಳಿ, ನಿಮ್ಮ ಇಲಾಖೆಯಿಂದ ಒಂದು ಕಾಲೇಜಿಗೆ ಎಷ್ಟು ತಗೊಳ್ಬೇಕು ಅಂತ ಹೇಳಿ ಕೊಟ್ಟಿದ್ದೀರಾ
ಅದನ್ನ ಪ್ರತಿಯೊಬ್ಬರಿಗೂ ನಾವು ಅನೌನ್ಸ್ ಮಾಡಿದೀವಿ. ಪ್ರತಿಯೊಬ್ಬರಿಗೂ ಇಷ್ಟೇ ತಗೊಳ್ಬೇಕು ಅಂತ ಇರಲ್ಲ ಅವರಿಗೆ.
ಸರ್?
ಅವ್ರ ಟೋಟಲ್ ಗೌರ್ಮೆಂಟ್ ಕಾಲೇಜ್ ಆದ್ರೆ ಇಷ್ಟೇ ಅಂತ ಫಿಕ್ಸ್ ಮಾಡ್ತೀರಿ.
ಎಷ್ಟು ಅನೌನ್ಸ್ ಮಾಡಿದ್ದೀರಾ ಅದನ್ನ ಹೇಳಿ ಸರ್, ಎಷ್ಟು ಅನೌನ್ಸ್ ಮಾಡಿದ್ದೀರಾ? ಪ್ರೈವೇಟ್ ಕಾಲೇಜಲ್ಲಿ ಗೌರ್ಮೆಂಟ್ ಶುಲ್ಕ ಎಷ್ಟು ಫಿಕ್ಸ್ ಮಾಡಿದ್ದೀರಾ?
ಗೌರ್ಮೆಂಟ್ ರಿಸಲ್ಟ್ ಬಂದು
ಸರ್, ಅಡ್ಮಿಷನ್ ಮುಗ್ದೋಗುತ್ತೆ
ಅಡ್ಮಿಷನ್ ಆದ್ಮೇಲೆ ಟೈಮ್ ತಗೊಂಡ್ರೆ ಏನ್ ಸರ್ ಮಾಡ್ತೀರಾ?
ಇಲ್ಲ ರೀ, ಅಡ್ಮಿಷನ್ ಎಷ್ಟು ಆ ಕಾಲೇಜಿಗೆ ಎಷ್ಟು ಕೊಟ್ಟಿದೀವಿ ನಾವು ಅಷ್ಟನ್ನು ಮಾಡ್ಕೊಳ್ತಾರೆ
ಫೀಸ್ ಜಾಸ್ತಿ ಕಲೆಕ್ಟ್ ಮಾಡ್ಕೊಳ್ತೀರಲ್ಲ ಸರ್, ಅದ್ರ ಬಗ್ಗೆ ಮಾತಾಡಿ. ಫೀಸ್ ಜಾಸ್ತಿ ಕಲೆಕ್ಟ್ ಮಾಡ್ಕೊಳ್ತೀರಲ್ಲ, ಬಡ
ಸರ್. ನಾವು ಅದನ್ನೇ ಈಗ
ಸರ್. ಈ ಸಲ ಒಳ್ಳೆ ರಿಸಲ್ಟ್ ಬಂದಿದೆ.
ವಿದ್ಯಾರ್ಥಿಗಳು ಎಲ್ಲಿಗೆ ಹೋಗ್ಬೇಕು
ಆ ಬಡ ವಿದ್ಯಾರ್ಥಿಗಳೆಲ್ಲ ಬಂದ್ ಬಂದ್ ಅಡ್ಮಿಷನ್ ಹೋದ್ರೆ ಅಡ್ಮಿಷನ್ ಕ್ಲೋಸ್ ಅಂತ ಹೇಳ್ತಿದ್ದಾರೆ.
ಈಗ ನೋಡಿ, ನನಗೆ ಈಗ ಗಮನಕ್ಕೆ ಬಂದಿದೆ ಇವತ್ತು. ನಾನು ಆಲ್ರೆಡಿ ಒಂದು ಸ್ಕ್ವಾಡ್ ಮಾಡಿದ್ದೀನಿ, ಎಲ್ಲ ಕಾಲೇಜಿಗೂ ನಾನೇ ಸ್ವತಃ.
ಸರ್? ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಏನ್ ಫೀಸ್ ತಗೊಬೇಕಂತ ಫಿಕ್ಸ್ ಮಾಡಿದೀರಾ ಸರ್?
ಸರ್, ನಾವು ಫಿಕ್ಸ್ ಮಾಡಿಲ್ಲ ಸರ್, ಸರ್ಕಾರದ ಫಿಕ್ಸ್ ಮಾಡಿದೆ.
ಸರ್ಕಾರದಿಂದ ಏನ್ ಫಿಕ್ಸ್ ಮಾಡಿದೆ ಸರ್ ಸರ್ಕಾರದಿಂದ?
ಅವ್ರಿಗೆ ನೋಡಿ, ಈಗ ಖಾಸಗಿ ಸಂಸ್ಥೆಗಳಿಗೆ ಒಂದು ಫಾರ್ಮುಲಾ ಇದೆ, ನಿಮಗೂ ಇದು ಪ್ರತಿ ವರ್ಷ ನಡೀತಾ ಇದೆ. ಸೊ ಆ ಕಾಲೇಜಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಮತ್ತೆ ಅಲ್ಲಿನ ಸ್ಟಾಫ್ ಸಂಖ್ಯೆ, ಆ ಸ್ಟಾಫ್ ಸಂಖ್ಯೆಗೆ ಅನುಗುಣವಾಗಿ ಅವ್ರು ಏನು ಸ್ಯಾಲ್ರಿ ಕೊಡ್ತಾರೆ, ಆ ಸ್ಯಾಲ್ರಿನ ಅವರು ಡಿವೈಡೆಡ್ ಬೈ ಆ ಟೋಟಲ್ ಸ್ಟೂಡೆಂಟ್ಸ್ ಇಂದ ಡಿವೈಡ್ ಮಾಡಿ ಅದು ಫೀಸ್ ಬರುತ್ತೆ ಅವರಿಗೆ. ಸೊ ಅದು ಅದಕ್ಕೆ
ಮತ್ತೆ ಬಿಲ್ಡಿಂಗ್ ಶುಲ್ಕ, ಆಮೇಲೆ ಅದ್ರ ಶುಲ್ಕ ಅಂತ ಸರ್, ಒಂದು ವಿದ್ಯಾರ್ಥಿ ಒಂದು ಕಾಲೇಜಲ್ಲಿ 2 ವರ್ಷ ಓದ್ತಾನೆ, ಅವನಿಗೆ ಬಿಲ್ಡಿಂಗ್ ಶುಲ್ಕ ಏನು ಸರ್?
ತಮ್ಮ ಹೆಸರು, ನಿಮ್ಮ ಹೆಸರು ವಿಜಯ್ ಅವರೇ.
ವಿಜಯ್ ಸರ್. ಹೌದು
ನೋಡಿ, ನಾನು ಬಂದ ಮೇಲೆ ಯಾವುದೇ ಕಾಲೇಜಲ್ಲೂ ಯಾವುದೇ ರೀತಿಯ ಹೆಚ್ಚುವರಿ ಶುಲ್ಕ ತಗೊಳಕ್ಕೆ ಅವಕಾಶ ಕೊಟ್ಟಿಲ್ಲ.
ಸರ್, ಮೊನ್ನೆ ಹೋದ ವರ್ಷನೂ ಮಾಡಿದಾರೆ, ಈ ವರ್ಷನೂ ಮಾಡ್ತಿದಾರಲ್ಲ ಸರ್.
ಇಲ್ಲಿ ನೋಡಿ, ಈಗ ಆಯ್ತು, ನನಗೆ ನೋಡಪ್ಪ ಒಂದು ಪ್ರೂಫ್ ಕೊಡ್ರಿ, ಯಾವ ಕಾಲೇಜಲ್ಲಿ ತಗೊಂಡು ರಸೀದಿ ಕೊಡಿ.
ಬನ್ನಿ ಸರ್, ನಮ್ ಜೊತೆನೆ ಹೋಗೋಣ, ಯಾವ ಕಾಲೇಜಲ್ಲಿ ಮಾಡ್ತಿದ್ದಾರೆ ಅಂತ ತೋರಿಸಿ ಸರ್ ನೋಡೋಣ ಸರ್. ಪ್ರೂಫ್ ನಮಗೆ ಕೊಡ್ತಾರ ಸರ್ ಖಾಸಗಿ ಶಿಕ್ಷಣ ಸಂಸ್ಥೆಗಳು, ನೀವು ತಗೊಬೇಕು ಸರ್.
ಮತ್ ಹೆಂಗೆ ನಾವು ಅಲ್ಲ, ನಾವು ಅದಕ್ಕೆ
ಯಾವ ಒಂದು ಈ ಸ್ಟೂಡೆಂಟ್ ಇಂದ ಸರ್, ಇವಾಗ ವಿಜಯ್ ಅಡ್ಮಿಷನ್ ಆಗ್ತಿದ್ದಾನೆ, ಇವನಿಂದ ಎಷ್ಟು ಫೀಸ್ ಕಲೆಕ್ಟ್ ಮಾಡಿದ್ರ ಅಂತ ನೀವು ತಗೊಬೇಕು ಸರ್.
ಅದು ತಗೊಳಕ್ಕೆ ನಮಗೆ ಟೈಮ್ ಬೇಡವಾ? ಅವ್ರ ಅಡ್ಮಿಷನ್ ಆಗಿರೋದಕ್ಕೆ
ಅಡ್ಮಿಷನ್ ಮಾಡಕ್ಕಿಂತ ಮುಂಚೆ ತಗೊಂಡಿರೋದು ಒಬ್ಬೊಬ್ರಿಗೆ ವಾಪಸ್ ಕೊಡ್ತೀರಾ? ಆಗಿದ್ರೆ ಕಟ್ಸ್ಕೊಂಡಿರೋ ಫೀಸ್ ಅನ್ನ ವಾಪಸ್ ಕೊಡ್ತೀರಾ ಸರ್?
ಇಲ್ಲ ನೋಡ್ರಿ, ಈಗ ನೋಡಿ, ನಮ್ಮದು ಗೈಡ್ಲೈನ್ಸ್ ಯಾವತ್ತು ಬಂದಿದೆ, ಆ ಗೈಡ್ಲೈನ್ಸ್ ಪ್ರಕಾರ ನಾವು ಅವರಿಗೆ ಟೈಮ್ ಕೊಟ್ಟಿದ್ದೀವಿ.
ನಿಮ್ಮ ಗೈಡ್ಲೈನ್ಸ್ ಬರಕ್ಕಿಂತ ಮುಂಚೆನೆ ಅವರು ಸೀಟ್ಗಳನ್ನ ಬುಕ್ ಮಾಡ್ಕೊಂಡು ಸೀಟ್ ಕ್ಲೋಸ್ ಆಗಿದೆ ಅಂತ ಹೇಳ್ತಿದ್ದಾರೆ.
ಅದು ನಮಗೆ ಗೊತ್ತಿರಲ್ವಲ್ಲ, ಅವ್ರು ಒಳಗಡೆ ಮಾಡ್ತಾರೆ ಅದು ಹೆಂಗ್ರಿ ನಾವು ಇಮಿಡಿಯೇಟ್
ನೀವೇನ್ ಮಾಡ್ತೀರಾ ಸರ್? ಏನ್ ಮಾಡ್ತಿದ್ದೀರಾ ಹಾಗಿದ್ರೆ? ನಾವು ಅಲ್ಲ ಸರ್, ಫೀಸ್ ಕಾಲೇಜ್ ಸ್ಟಾರ್ಟ್ ಆಗಿದೆ, ಅಡ್ಮಿಷನ್ ಸ್ಟಾರ್ಟ್ ಆಗಿದೆ, ಇನ್ನು ಟೈಮ್ ಏನ್ ಸರ್ ಬೇಕು?
ಸರ್, ನೀವು ಟೈಮ್
ಎಲ್ಲ ಮುಗಿದು ಕಾಲೇಜ್ ಸ್ಟಾರ್ಟ್ ಆದ್ಮೇಲೆ ನೀವು ಟೈಮ್ ತಗೊಳ್ತೀರಾ
ಅಲ್ರಿ, ನಾವು ಆಲ್ರೆಡಿ ಈಗ ನೋಡಿ 2 ದಿವಸ ಆಗಿರೋದು ನಮ್ಮ SSLC result ಬಂದು, ಅವ್ರ ಅಡ್ಮಿಷನ್ ಅವ್ರು ಮುಂಚೆ ಮಾಡ್ಕೊಂಡಿದ್ರೆ ನಮ್ ಗೌರ್ಮೆಂಟ್ ಕೋಟಾದಲ್ಲಿ ಮಾಡ್ಕೊಳಕ್ ಆಗಲ್ಲ. ಅವರಿಗೆ ಅವ್ರದ್ದೇ ಆದಂತ ಒಂದು 12 ಕೋಟ ಇರುತ್ತೆ, ಅದ್ರಲ್ಲಿ ಮಾಡ್ಕೊಳ್ತಾರೆ ಗೌರ್ಮೆಂಟ್.
ಸರ್? 12 ಕೂಟ ಮನ ಬಂದಂತೆ ಫೀಸ್ ಕಲೆಕ್ಟ್ ಮಾಡ್ಬೋದಾ 12 ಕೂಟದಲ್ಲಿ?
ಅದಕ್ಕೆ ಹೇಳ್ದಲ್ರಿ, ನೀವು ಹೇಳ್ತಾ ಇದ್ರಪ್ಪ, ನನಗೆ ಯಾರು ಪ್ರೂಫ್ ಇದೆಯಾ ಕೊಡಿ, ಯಾವ ಕಾಲೇಜಲ್ಲಿ ಇಷ್ಟು ತಗೊಂಡಿದ್ದಾರೆ ಅಂತ ಪ್ರೂಫ್ ಕೊಡಿ.
ಅದು ಮೆರಿಟ್ ಬಂದನು
ನಾನು ಅದಕ್ಕೆ ಹೋಗಿ ಕೇಳಿದ್ರೆ ಯಾವ ತಗೊಂಡಿದ್ದು ತೋರಿಸಿ ಸರ್, ಯಾರಿಗೆ ಕೊಟ್ಟಿದ್ದೀರ ಅಂತ.
ಸರ್, ನೀವು ತಿಳ್ಕೊಬೇಕು ಸರ್.
ನಾನು ತಿಳ್ಕೊಂಡಿದ್ದಕ್ಕೆ ಹೇಳ್ತಿರೋದು.
ಸರ್, ನಾವು ಬಂದು ಹೇಳೋವರೆಗೂ ನೀವೇನು ಆಕ್ಷನ್ ತಗೊಂಡಿಲ್ಲ ಅಂದ್ರೆ ಹೆಂಗೆ ಸರ್?
ಫೀಸ್ ಕಾಂಬಿನೇಷನ್ಸ್ ಏನಿದೆ ಅಂತ ಹೇಳಿ ನಮಗಿಂತ ಚೆನ್ನಾಗಿ ನಿಮಗೆ ಗೊತ್ತಿರಬೇಕು
ಇಲ್ರಿ ರೇ ನೋಡಿ, ಪ್ರತಿಯೊಬ್ಬರು ಮಾತಾಡೋದಲ್ಲ, ನಾವು ನೀವು ಹೇಳೋದಕ್ಕೆ ಮುಂಚೆ ಎಲ್ಲ ಕಾಲೇಜಲ್ಲಿ ತಗೊಂಡಿದ್ದೀನಿ ನಾನು ಆಕ್ಷನ್ ತಗೊಂಡು ನನಗೆ ಯಾವ ಕಾಲೇಜಲ್ಲಿ ಯಾರು ಜಾಸ್ತಿ ತಗೊಂಡಿದ್ದಾರೆ ಅಂತ ಅದು ಪ್ರೂಫ್ ಕೊಡಿ. ನಾನು ಅವ್ರಿಗೂ ಕೇಳಿದ್ದೀನಿ, ನೀವು ನಿಮ್ಮ ಅಡ್ಮಿಷನ್ ಡೀಟೇಲ್ಸ್ ಎಲ್ಲ ನೋಡಿ. ಪ್ರತಿ ವರ್ಷ ಅಡ್ಮಿಷನ್ ಆದ್ಮೇಲೆ ಒಂದು ವಾರದ ನಂತರ ನಾವು ಮೀಟಿಂಗ್ ಕರಿತೀವಿ, ಯಾವ್ಯಾವ ಕಾಲೇಜಲ್ಲಿ ಈ ತರ ಆಗಿದೆ ಅಂತ ತಗೊಂಡು ಅದನ್ನೆಲ್ಲ ಮಾಹಿತಿ ತಗೊಂಡು ಅದಕ್ಕೆ ಏನ್ ಆಕ್ಷನ್ ತಗೊಂಡು ಸರ್ ಅಡ್ಮಿಷನ್ ಮಾಡಿ
ಸರ್. ಅಡ್ಮಿಷನ್ ಮಾಡೋಕ್ಕಿಂತ ಮುಂಚೆ ತಗೊಳ್ಳೋದು ಬೇರೆ ಸರ್. ನೀವು ಯಾವ ಫೀಸ್ ಎಷ್ಟು ಕಲೆಕ್ಟ್ ಮಾಡ್ಕೊಳ್ತೀರಾ ಅಂತ ಹೇಳ್ಬಿಟ್ಟು ಅಡ್ಮಿಷನ್ ಸ್ಟಾರ್ಟ್ ಆಗಿಂತ ಮುಂಚೆನೆ ಒಂದ್ಸಲ ಮೀಟಿಂಗ್ ತಗೋಬೇಕು ಸರ್.
ತಗೊಂಡಿದ್ದೀನಿ, ಮೊನ್ನೆ ತಗೊಂಡು ಎಲ್ಲದೂ ಕಂಡು ಇಲ್ರಿ, ಅವ್ರು ನಮ್ಗೆ ಕೇಳ ನಾವ್ ಹೇಳಿದ ಇಷ್ಟಿಷ್ಟೇ ಫೀಸ್ ತಗೋಬೇಕು ಅಂತ ಹೇಳಿದೀವಿ ಅವರಿಗೆ.
ಮತ್ತೆ ಎಷ್ಟೆಷ್ಟು ತಗೊಂತೀರಾ ಹೇಳಿ ಸರ್. ತಗೊಂಡಾಗ ಎಷ್ಟೆಷ್ಟು ತಗೊಂತೀರಾ ಅಂತ ಹೇಳ್ಬೋದು ಸರ್.
ನಿಮ್ಗೆ ಏನ್ ನಮ್ ಸರ್ಕಲ್ ಕೊಟ್ಟಿದೆ ಅಷ್ಟು. ಇನ್ನು ಅಡ್ಮಿಷನ್ ಆಗಿ ಒಂದ್ ದಿವಸ 2 ದಿವಸ ಆಗಿದೆ. ನಮ್ಮ ಇಲಾಖೆ ಪ್ರಕಾರ ಏನ್ ಫೀಸ್ ತಗೊಳ್ಬೇಕು ಅದು ತಗೊಳ್ತಾರೆ. ಅದಕ್ಕಿಂತ ಜಾಸ್ತಿ ತಗೊಂಡಿದ್ರೆ ಆ ಸಂಸ್ಥೆ ಬಗ್ಗೆ ನಾವು ಶಿಸ್ತು ಕ್ರಮ.
ಸರ್, ರಿಸಲ್ಟ್ ಬರೋಕ್ಕಿಂತ ಮುಂಚೆನೆ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಪ್ರವೇಶ ಪ್ರಾರಂಭವಾಗಿದೆ ಅಂತ ಬೋರ್ಡ್ ಹಾಕಿದ್ರೆ ಅದು ನಿಮ್ಗೆ ಗಮನಕ್ಕೆ ಬಂದಿಲ್ವಾ ಸರ್?
ಯಾರು
ರಿಸಲ್ಟ್ ಬರೋಕ್ಕಿಂತ ಮುಂಚೆನೆ ಹಾಕಿರ್ತಾರೆ, ಅದು ಗಮನಕ್ಕೆ ಬಂದಿಲ್ವಾ ಸರ್?
ನಮ್ ಎದುರಿಗೆ ಬಂದ್ರೆ ನಾವ್ ಯಾವತ್ತು ನೋಡ್ರಿ, ನಾವು ಬರೇ
ಚಂದ್ರಜಿ, ಇವತ್ತು ಶಿವಮೊಗ್ಗ ಜಿಲ್ಲಾ NSU ವತಿಯಿಂದ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಏನು ಮನಬಂದಂತೆ ಶುಲ್ಕವನ್ನು ವಸೂಲಿ ಮಾಡಿ ಬಡವರ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ, ಹಾಗೆ ಬಡ ವಿದ್ಯಾರ್ಥಿಗಳ ಹೆಸರಲ್ಲಿ ಲೂಟಿಯನ್ನು ಮಾಡ್ತಾ ಇದ್ದಾರೆ. ಇದನ್ನ ಖಂಡಿಸಿ ಇವತ್ತು ಶಿವಮೊಗ್ಗ ಜಿಲ್ಲಾ NSU ವತಿಯಿಂದ ಹೋರಾಟ ನಡೆಸ್ತಾ ಇದ್ದೀವಿ. ಇದ್ರ ಉದ್ದೇಶ ಇಷ್ಟೇ, ವಿದ್ಯಾರ್ಥಿಗಳಿಗೆ ಈ ಸಲ SLCಯಲ್ಲಿ ತುಂಬ ಒಳ್ಳೆ ರಿಸಲ್ಟ್ ಬಂದಿದೆ. ಆದರೆ ಅವರು PUC ಓದಬೇಕು, ಅಡ್ಮಿಷನ್ ಆಗಬೇಕು ಅಂತಂದರೆ ಅವರಿಗೆ ಮನಬಂದಂತೆ ಶುಲ್ಕ, ಬಡ ವಿದ್ಯಾರ್ಥಿಗಳು PUC SLC pass ಆಗೋದೇ ಹೆಚ್ಚಿರುತ್ತೆ. ಅಂಥದ್ರಲ್ಲಿ ಪಾಸಾಗಿ ನೆಕ್ಸ್ಟು ಹೆಚ್ಚಿನ ಶಿಕ್ಷಣಕ್ಕೋಸ್ಕರ ಅವರು ಪದವಿ ಪಡಿಬೇಕಂತೇಳಿ ಬರ್ತಾರೆ. ಆದರೆ ಇಲ್ಲಿ ಮನಬಂದಂತೆ ಇರ್ತಕ್ಕಂಥ ಶುಲ್ಕವನ್ನು ನೋಡಿ ವಿದ್ಯಾರ್ಥಿಗಳು ನೆಕ್ಸ್ಟು ಶಿಕ್ಷಣ ಪಡೀಲಿಕ್ಕೆ ವಂಚಿತರಾಗ್ತಾ ಇದ್ದಾರೆ. ಅದರಿಂದ ಶಿವಮೊಗ್ಗ ಜಿಲ್ಲೆ NSUI ಇವತ್ತು ಉಪನಿರ್ದೇಶಕರಿಗೆ ಎಚ್ಚರಿಕೆ ನೀಡ್ತಾ ಇದೆ. ಆದಷ್ಟು ಬೇಗ ಯಾವ್ಯಾವ ಶಿಕ್ಷಣ ಸಂಸ್ಥೆಗಳು ಹೆಚ್ಚಿನ ಶುಲ್ಕವನ್ನು ವಸೂಲಿ ಮಾಡ್ತಾ ಇದ್ದಾರೆ ಅವರಿಗೆ ಕಡಿವಾಣ ಹಾಕಬೇಕು. ಇಲ್ಲ ಅಂತಂದ್ರೆ ಮುಂದಿನ ದಿವಸಗಳಲ್ಲಿ NSUI ವತಿಯಿಂದ ಉಗ್ರವಾದ ಹೋರಾಟವನ್ನು ಮಾಡಬೇಕಂತೇಳಿ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗುತ್ತೆ ಅಂತೇಳಿ ಈ ಮೂಲಕ ಎಚ್ಚರಿಸ್ತಾ ಇದ್ದೀವಿ.
ಎಷ್ಟು ಫೀಸ್ ಅಂದ್ರೆ ಎಕ್ಸ್ಟ್ರಾ ಎಷ್ಟು ತಗೊಳ್ತಾರೆ?
ಮಿನಿಮಮ್ ಸರ್ಕಾರ ಫೀಸು ಫಿಕ್ಸ್ ಮಾಡಿರುತ್ತಂತೂ ಅದಕ್ಕಿಂತನೂ 10 ಪಟ್ಟು ಎಕ್ಸ್ಟ್ರಾ ಫೀಸನ್ನು ಖಾಸಗಿ ಶಿಕ್ಷಣ ಸಂಸ್ಥೆಗಳು ವಸೂಲಿ ಮಾಡ್ತಾ ಇದ್ದಾವೆ. ಇವಾಗ ಉಪನಿರ್ದೇಶಕರು ಹೇಳಿರೋ ಪ್ರಕಾರ 2000 ರೂಪಾಯಿ, 1900 ರೂಪಾಯಿನ ಸರ್ಕಾರ ಫಿಕ್ಸ್ ಮಾಡಿದೆ. ಆದರೆ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ 25,000, 30,000, 40,000, 50,000ದವರೆಗೂ PUCಯಲ್ಲಿ ಕಟ್ಟಿಸ್ಕೊಳ್ತಾ ಇದ್ದಾರೆ. ಇದನ್ನು ಶಿವಮೊಗ್ಗ ಜಿಲ್ಲಾ NSUI ತೀವ್ರವಾಗಿ ಖಂಡಿಸುತ್ತೆ.
ಪೋಷಕರು ಯಾರು ಕಂಪ್ಲೇಂಟ್ ಮಾಡಿದಾರಾ?
ಹೆಚ್ಚಿನ ಪೋಷಕರು ನಮಗೆ ಕಂಪ್ಲೇಂಟ್ ಮಾಡಿದಕ್ಕೋಸ್ಕರ ನಿನ್ನೆ ಒಂದು 4ರಿಂದ 5 ಕಾಲೇಜಿಗೆ ವಿಸಿಟ್ ಮಾಡಿದ್ವಿ. ಅಲ್ಲಿ ವಿಸಿಟ್ ಮಾಡಿ ನಾವು ಸಹ ಕೇಳಿದ್ವಿ, ಅವಾಗೂ ಸಹ ಅವ್ರು ಅದೇ ಫೀಸ್ ಹೇಳಿದ್ರು. ಏನಕ್ಕೋಸ್ಕರ ಈ ಫೀಸನ್ನ ಕಲೆಕ್ಟ್ ಮಾಡ್ತಿದ್ದೀರಾ ಅಂತ ಹೇಳಿ ಕೇಳಿದ್ರೆ, ಇಲ್ಲ ನಮ್ಮದು ಡೆವಲಪ್ಮೆಂಟ್ ಫೀಸು, ಆಮೇಲೆ ಅಡ್ಮಿಷನ್ಸ್ ಫೀಸು, ಆಮೇಲೆ ಏನು ಡೊನೇಷನ್ನು ಅಂತ ಹೇಳ್ಬಿಟ್ಟು ಕಲೆಕ್ಟ್ ಮಾಡ್ತಿದ್ದಾರೆ. ಒಂದು ವಿದ್ಯಾರ್ಥಿ ಒಂದು ಕಾಲೇಜಲ್ಲಿ 2 ವರ್ಷ ಓದ್ತಾನೆ, ಅವನಿಗೂ ಸಹ ಡೆವಲಪ್ಮೆಂಟ್ ಫೀಸ್ ಅಂತ ಹೇಳಿ ಕಲೆಕ್ಟ್ ಮಾಡ್ತಾರೆ. ಇವರು ಕಾಲೇಜ್ ಡೆವಲಪ್ಮೆಂಟ್ ಮಾಡ್ಕೊಬೇಕನ್ನೋದಾದ್ರೆ ಅವರ ಶಿಕ್ಷಣ ಸಂಸ್ಥೆಗಳಿಂದ ಅವ್ರ ಅಮೌಂಟನ್ನು ಹಾಕ್ಬಿಟ್ಟು ಡೆವಲಪ್ಮೆಂಟ್ ಮಾಡ್ಕೊಬೇಕು, ವಿದ್ಯಾರ್ಥಿಗಳಿಂದ ಹಣವನ್ನು ತಗೊಂಡು ಡೆವಲಪ್ಮೆಂಟ್ ಮಾಡ್ಕೊಂಬಾರ್ದು ಅಂತ ಹೇಳಿ ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Thank you.
ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ ಅಡ್ಮಿಷನ್ ಮಾಡ್ಕೊಳ್ತಿರುವ ಖಾಸಗಿ ಶಿಕ್ಷಣ ಇಲಾಖೆಗಳಿಗೆ, We want justice. We want justice.
ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು. ರೋಸ್ಟರ್ ಪದ್ಧತಿ ಇರುತ್ತಿರುವ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ, ರೋಸ್ಟರ್ ಪದ್ಧತಿಯನ್ನು ಅಳವಡಿಸದೇ ಇರುವ ಉಪನಿರ್ದೇಶಕರ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಬಡ ವಿದ್ಯಾರ್ಥಿಗಳ ರಕ್ತ ಹೀರುತ್ತಿರುವ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ, ರೋಸ್ಟರ್ ಪದ್ಧತಿಯನ್ನು ಅಳವಡಿಸದೆ ಅಡ್ಮಿಷನ್ ಮಾಡ್ಕೊಳ್ತಿರುವ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ.